ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮನು ಸೀತೆ ಲಕ್ಷ್ಮಣರೊಂದಿಗೆ ಚಿತ್ರಕೂಟಕ್ಕೆ ಬಂದಿದ್ದಾನೆ. ವಾಲ್ಮೀಕಿ ಮಹರ್ಷಿಗಳನ್ನು ಭೇಟಿಯಾಗಿ ಅವರ ನಿರ್ದೇಶನದಂತೆ ಚಿತ್ರಕೂಟದಲ್ಲಿ ಪರ್ಣಕುಟಿಯನ್ನು ರಚಿಸಿಕೊಂಡು ಅಲ್ಲಿ ಸ್ವಲ್ಪ ಕಾಲ ವಾಸ ಮಾಡುತ್ತಿರುವನು. ರಘುಬರ ಕಹೇವು ಲಖನ ಬಲಘಾಟು ಕರಹು ಕತಹು ಅಬತಾಠಾಹರ ಠಾಟು ಲಖನ ದೀಕ ಪಯವು ತರ ಕರಾರ ಚಹು ದಿಸಿ ಫಿರೇವು ಧನುಷ ನಿಮಿನಾರ ನದೀಪನ ಚಸರ ಸಮದ ಮದಾನ ಸಕಲ ಕಲುಷ ಕಲಿಸಾವು ಜನಾನ ಚಿತ್ರಕೂಟ ಜನು ಅಚಲ ಅಹೇರಿ ಚುಕಯಿನ ಘಾತ ಮಾರ ಮುಠ ಭೇರಿ ಹಸಕಹಿ ಲಖನ ಠಾವು ದೇಖರಾವ ತಲು ಬಿಲೋಕಿ ರಘುಬರ ಸುಖ ಪಾವ ರಮೇವು ರಾಮ ಮನು ದೇವನ ಜಾನ ಚಲೆ ಸಹಿತ ಸುರಥಪತಿ ಪ್ರಧಾನ ಕೋಲ ಕಿರಾತ ಬೇಷ ಸಭ ಆಯೇ ರಚೆ ಪರನ ತೃಣ ಸುದನ ಸುಸದನ ಸುಹಾಯೆ ಭರನಿನ ಜಾಗಿ ಮಂಜು ದುಯಿ ಸಾಲ ಏಕ ಲಲಿತ ಲಘು ಏಕ ಬಿಸಾಲ. ಅನಂತರ ರಘುನಾಥನು ಹೇಳಿದನು, ಲಕ್ಷ್ಮಣ, ಈ ನದಿ ತೀರವು ತುಂಬಾ ಚೆಲುವಾಗಿದೆ. ಈಗ ಇಲ್ಲೇ ಎಲ್ಲಾದರೂ ತಂಗುವ ವ್ಯವಸ್ಥೆ ಮಾಡು. ಆಗ ಲಕ್ಷ್ಮಣನು ಆ ಪಯಸ್ವಿನಿ ಅಥವಾ ಮಂದಾಕಿನಿ ನದಿಯ ಉತ್ತರದಲ್ಲಿ ಎತ್ತರದ ದಡವನ್ನು ನೋಡಿದನು. ಅವ ನೋಡಿ ಹೇಳಿದನು, ಇದರ ಸುತ್ತಲೂ ಬಿಲ್ಲಿನಂತೆ ಒಂದು ನಾಲೆ ಹಬ್ಬಿಕೊಂಡಿದೆ. ಆ ನದಿಯೇ ಆ ಬಿಲ್ಲಿನ ಹುರಿ. ಶಮ ದಮ ದಾನಗಳೇ ಅದರ ಬಾಣಗಳು. ಕಲಿಯುಗದ ಪಾಪಗಳೇ ಅದರ ಗುರಿಯಾದ ಹಿಂಸ್ರ ಪಶುಗಳು. ಚಿತ್ರಕೂಟವೇ ಒಂದು ಅಚಲ ಬೇಟೆಗಾರ. ಈ ಬೇಟೆಗಾರನ ಗುರಿಯು ಎಂದೂ ತಪ್ಪದು. ಅವನ ಎದುರಿನಿಂದಲೇ ಬೇಟೆಯಾಡುವನು. ಹೀಗೆ ಹೇಳಿ ಲಕ್ಷ್ಮಣನು ಸ್ಥಾನವನ್ನು ತೋರಿದನು. ಆ ತಾಣವನ್ನು ನೋಡಿ ರಘುವರನಿಗೆ ಸುಖವುಂಟಾಯಿತು. ಈ ಸ್ಥಾನವು ಶ್ರೀರಾಮನ ಮನಸ್ಸಿಗೆ ಹಿಡಿಸಿದೆ ಎಂದು ತಿಳಿದ ದೇವತೆಗಳು ತಮ್ಮ ಪ್ರಧಾನ ಸ್ಥಪತಿಯಾದ ವಿಶ್ವಕರ್ಮನನ್ನು ಜೊತೆಯಲ್ಲಿ ಕರೆತಂದರು. ಆಗ ಆ ದೇವತೆಗಳೆಲ್ಲರೂ ಕೋಲ ಬಿಲ್ಲರ ವೇಷದಲ್ಲಿ ಬಂದು ತೃಣಪರ್ಣಗಳಿಂದ ಸುಂದರವಾದ ಸದನವನ್ನು ನಿರ್ಮಿಸಿದರು. ವರ್ಣನಾತೀತವೂ ಸುಂದರವೂ ಆದ ಎರಡು ಕುಟೀರಗಳನ್ನು ಕಟ್ಟಿದರು. ಅದರಲ್ಲಿ ಒಂದು ದೊಡ್ಡದು, ಇನ್ನೊಂದು ಚಿಕ್ಕದು. ಲಖನ ಜಾನಕಿ ಸಹಿತ ಪ್ರಭು ರಾಜತ ರುಚಿರ ನಿಕೇತ ಸೋಹ ಮದನು ಮುನಿಬೇಷ ಜನುರತಿ ಋತುರಾಜ ಸಮೇತ. ಆ ಸುಂದರವಾದ ಪರ್ಣ ಕುಟೀರದಲ್ಲಿ ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣರೊಡಗೂಡಿ ಮದನನೇ ಮುನಿವೇಷ ಧರಿಸಿ ತನ್ನ ಪತ್ನಿ ರತೀದೇವಿಯೊಡಗೂಡಿ ಸ್ನೇಹಿತನಾದ ವಸಂತನೊಂದಿಗೆ ಇರುವನೋ ಎಂಬಂತೆ ಶೋಭಾಯಮಾನನಾದನು. ಇಲ್ಲಿಗೆ ಮಾಸಪಾರಾಯಣದ ಹದಿನೇಳನೆಯ ವಿಶ್ರಾಮ. ಅಮರನಾಗ ಕಿನ್ನರ ದಿಸಿಪಾಲ ಚಿತ್ರಕೂಟ ಅಯತೆ ಹಿ ಕಾಲ ರಾಮ ಪ್ರಣಾಮ ಕೀನ್ಹ ಸಬ ಕಾಹು ಮುದಿತ ದೇವಲಹಿ ಲೋಚನ ಲಾಹು ಭರಷಿ ಸುಮನ ಕಹ ದೇವ ಸಮಾಜೋ ನಾಥ ಸನಾಥ ಭಯೇ ಹಮ ಆಜು ಕರಿ ಬಿನತಿ ದುಃಖ ಸು ಸಹ ಸುನಾಯೆ ಹರ್ಷಿತ ನಿಜ ನಿಜ ಸದನ ಸಿಧಾಯೆ ಚಿತ್ರಕೂಟ ರಘುನಂದನು ಛಾಯೆ ಸಮಾಚಾರ ಸುನಿ ಸುನಿ ಮುನಿ ಆಯೆ ಅವತ ದೇಖಿ ಮುದಿತ ಮುನಿ ಬೃಂದ ಕೀನ್ಹ ದಂಡವತ ರಘುಕುಲ ಚಂದ ಮುನಿ ರಘುಬರಗಿಲಾಯಿ ಉರಲೇಹಿ ಸುಫಲ ಹೋ ನಹಿತ ಆಶಿಷ ದೇಹಿ ಸಿಯ ಸೌಮಿತ್ರಿ ರಾಮ ಛಬಿ ದೇಕಹಿ ಸಾಧನ ಸಕಲ ಸಫಲ ಕರಿಲೇಕಹಿ. ಆಗ ಒಂದು ದಿನ ದೇವತೆಗಳು, ನಾಗರು, ಕಿನ್ನರರು, ದಿಕ್ಪಾಲಕರು ಚಿತ್ರಕೂಟಕ್ಕೆ ಬಂದರು. ಶ್ರೀರಾಮನು ಅವರೆಲ್ಲರನ್ನೂ ವಂದಿಸಿದನು. ದೇವತೆಗಳು ತಮ್ಮ ನೇತ್ರ ಸಾಫಲ್ಯವನ್ನು ಹೊಂದಿದರು. ಹೂಮಳೆಗರೆದು ದೇವ ಸಮಾಜವು ಹೇಳಿತು, ನಾಥ, ಇಂದು ನಿನ್ನ ದರ್ಶನದಿಂದ ಸನಾಥರಾದೆವು. ಅನಂತರ ಅವರು ತಮ್ಮ ಅಳಲನ್ನು ತೋಡಿಕೊಂಡರು. ದುಃಖ ನಿವಾರಣೆಯ ಆಶ್ವಾಸನೆಯನ್ನು ಪಡೆದು ಹರ್ಷದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ರಘುನಂದನನು ಚಿತ್ರಕೂಟದಲ್ಲಿ ಬಂದು ನೆಲೆಸಿರುವನು ಎಂಬ ವಾರ್ತೆಯನ್ನು ಕೇಳಿ ಅನೇಕ ಜನ ಮುನಿಗಳು ಅಲ್ಲಿಗೆ ಬಂದರು. ರಘುವಂಶ ಚಂದ್ರಮನಾದ ಶ್ರೀರಾಮನು ಸಂತಸಗೊಂಡು ಆ ಮುನಿಗಳಿಗೆ ದಂಡವತ್ ನಮಸ್ಕಾರ ಮಾಡಿದನು. ಮುನಿಗಳು ರಾಮನನ್ನು ಅಪ್ಪಿಕೊಂಡು ಸಫಲನಾಗು ಎಂದು ಆಶೀರ್ವದಿಸಿದರು. ಅವರು ಸೀತೆ, ಸೌಮಿತ್ರಿ ಹಾಗೂ ಶ್ರೀರಾಮನ ಚೆಲುವನ್ನು ಕಂಡು ಅವರು ತಮ್ಮ ಸಕಲ ಸಾಧನೆಗಳು ಸಫಲವಾದುವೆಂದು ಅಂದುಕೊಂಡರು. ಜತಾಜೋಗ ಸನಮಾನಿ ಪ್ರಭು ಬಿದಾಕಿಯೇ ಮುನಿ ಬೃಂದ ಕರಹಿ ಜೋಗ ಜಪ ಜಾಗ ತಪ ನಿಜ ಆಶ್ರಮನೀ ಸುಚಂದ. ಪ್ರಭು ರಾಮಚಂದ್ರನು ಅವರನ್ನು ಯಥಾಯೋಗ್ಯವಾಗಿ ಸತ್ಕರಿಸಿ ಬೀಳ್ಕೊಟ್ಟನು. ಶ್ರೀರಾಮನು ಬಂದುದರಿಂದ ಅವರೆಲ್ಲರೂ ತಮ್ಮ ತಮ್ಮ ಆಶ್ರಮಗಳಲ್ಲಿ ಈಗ ನಿಶ್ಚಿಂತರಾಗಿ ಯೋಗ, ಜಪ, ತಪ, ಯಜ್ಞ ಯಾಗಾದಿಗಳನ್ನು ಮಾಡತೊಡಗಿದರು. ಯಹ ಸುಧಿ ಕೋಲ ಕಿರಾತನ ಪಾಯಿ ಹರಷೇ ಜನು ನವನಿಧಿ ಘರ ಆಯೇ. ಕಂದ ಮೂಲ ಫಲ ಭರಿ ಭರಿ ದೋನ ಚಲೆ ರಂಕ ಜನು ಲೂಟನ ಸೋನ. ತಿನ ಮಹ ಜಿನ ದೇಖೆ ದುವು ಭ್ರಾತ ಅಪರ ತಿನಹಿ ಪೂಚಹಿ ಮಗು ಜಾತ. ಕಹತ ಸುನತ ರಘುಬೀರ ನಿಕಾಯಿ ಆಯೆ ಸಬನಿ ದೇಖೆ ರಘುರಾಯೇ. ಕರಹಿ ಜೋಹಾರು ಬೇಟ ಧರಿ ಆಗೆ ಪ್ರಭು ಹಿ ಬಿಲೋಕಹಿ ಅತಿ ಅನುರಾಗೆ. ಚಿತ್ರ ಲಿಖೆ ಜನು ಜಹ ತಹ ಠಾಢೆ ಪುಲಕ ಶರೀರ ನಯನ ಸಲ ನಯನ ಜಲ ಬಾಢೆ. ರಾಮ ಸನೇಹ ಮಗನ ಸಬ ಜಾನೆ ಕಹಿ ಪ್ರಿಯ ಬಚನ ಸಕಲ ಸನಮಾನೆ. ಪ್ರಭು ಹಿ ಜೋಹಾರಿ ಬಹೋರಿ ಬಹೋರಿ ಬಚನ ಬಿನೀತ ಕಹಿ ಕರ ಜೋರಿ. ಕಾಡಿನಲ್ಲಿ ವಾಸಿಸುವ ಕೋಲರು ಭಿಲ್ಲರು ಶ್ರೀರಾಮನ ಆಗಮನದ ವಾರ್ತೆಯನ್ನು ಕೇಳಿ ಅವರಿಗೆ ಮನೆ ಬಾಗಿಲಿಗೆ ನವನಿಧಿಗಳು ಬಂದಷ್ಟು ಹರ್ಷವಾಯಿತು. ಅವರು ದೊನ್ನೆಗಳಲ್ಲಿ ಕಂದ ಮೂಲ ಫಲಗಳನ್ನು ತುಂಬಿಕೊಂಡು ಅತ್ಯುತ್ಸಾಹದಿಂದ ತಿರಕನು ತಿರುಕನು ಚಿನ್ನವನ್ನು ದೋಚಿಕೊಳ್ಳಲು ಹೊರಡುವಂತೆ ಹೊರಟರು. ಅವರಲ್ಲಿ ಮೊದಲು ರಾಮಲಕ್ಷ್ಮಣರಿಬ್ಬರನ್ನು ಕಂಡವರನ್ನು ಬೇರೆ ಜನರು ಅವರ ಬಗ್ಗೆ ಕೇಳುತ್ತಾ ದಾರಿ ಸಾಗಿದರು. ಈ ಪ್ರಕಾರ ರಘುವರನ ಸೌಂದರ್ಯವನ್ನು ವರ್ಣಿಸುತ್ತಾ ಶ್ರವಣಿಸುತ್ತಾ ಅವರೆಲ್ಲರೂ ಬಂದು ರಘುನಾಥನ ದರ್ಶನ ಮಾಡಿದರು. ಅವರು ತಂದ ಕಾಣಿಕೆಗಳನ್ನು ಮುಂದಿರಿಸಿ ನಮಸ್ಕರಿಸುತ್ತಾ ಅತ್ಯಂತ ಅನುರಾಗದಿಂದ ಶ್ರೀರಾಮನನ್ನು ನೋಡತೊಡಗಿದರು. ಅವರು ಆ ದಿವ್ಯ ಸೌಂದರ್ಯವನ್ನು ಕಂಡು ಮುಗ್ಧರಾಗಿ ಅಲ್ಲಲ್ಲೇ ಚಿತ್ ಬರೆದಂತೆ ನಿಶ್ಚಲರಾಗಿ ನಿಂತುಬಿಟ್ಟರು. ಶರೀರಗಳು ಪುಲಕಿತಗೊಂಡವು, ಕಣ್ಣುಗಳಲ್ಲಿ ಪ್ರೇಮಾಂಬುಧಾರೆ ಹರಿಯುತ್ತಿತ್ತು. ಶ್ರೀರಾಮನು ತನ್ನ ಎದುರಲ್ಲಿ ಪ್ರೇಮ ಮಗ್ನನಾಗಿರುವ ಅವರೆಲ್ಲರನ್ನೂ ಕಂಡು ಪ್ರಿಯ ವಚನಗಳಿಂದ ಗೌರವಿಸಿದನು. ಅವರು ಶ್ರೀರಾಮನಿಗೆ ಪದೇ ಪದೇ ನಮಸ್ಕರಿಸುತ್ತಾ ಕೈಜೋಡಿಸಿಕೊಂಡು ವಿನಯದಿಂದ ವಿನಂತಿಸಿಕೊಂಡರು. ಅಬಹಮನಾಥ ಸನಾಥ ಸಬ ಭಯೇ ದೇಖಿ ಪ್ರಭುಪಾಯ ಭಾಗ ಹಮಾರೇ ಆಗಮನು ರಾವುರ ಕೋಸಲರಾಯ. ಒಡೆಯ, ಅನಾಥರಾದ ನಾವೆಲ್ಲರೂ ನಿಮ್ಮ ಪಾದದರ್ಶನದಿಂದ ಸನಾಥರಾದೆವು. ಕೋಸಲರಾಯ, ನಮ್ಮ ಭಾಗ್ಯದಿಂದಲೇ ತಾವು ಇಲ್ಲಿಗೆ ವಿಜಯಂಗೈದಿರಿ. ಧನ್ಯ ಭೂಮಿ ಬನ ಪಂಥ ಪಹಾರ ಜಹ ಜಹನಾಥ ಪಾವು ತುಮದಾರ. ಧನ್ಯ ಬಿಹಗ ಮೃಗ ಕಾನನ ಚಾರಿ ಸಫಲ ಜನಮ ಭಯ ತುಮಹಿ ನಿಹಾರಿ.
ಹಮ ಸಬ ಧನ್ಯ ಸಹಿತ ಪರಿವಾರ ದೀಖದರ ಸುಭರಿ ನಯನ ತುಮಾರ ಕೀನ್ಹ ಬಾಸು ಭಲ ಠಾವು ಬಿಚಾರಿ ಇಹ ಸಕಲ ರಿತು ರಹ ಬಸುಖಾರಿ ಹಮ ಸಬ ಭಾತಿ ಕರಬ ಸೇವಕಾಯಿ ಕರಿ ಕೆ ಹರಿ ಅಹಿ ಭಾಗ ಬರಾಯಿ ಬನ ಬೇಹಡಗಿರಿ ಕಂದರ ಖೋಹ ಸಬ ಹಮಾರ ಪ್ರಭು ಪಗ ಪಗ ಜೋಹ ತಹ ತಹ ತುಮಹಿ ತಿಹ ಹೇರ ಖಿಲಾವು ಬ ಸರ ನಿರಝರ ಜಲಠಾವು ದೇಖಾವು ಬ ಹಮ ಸೇವಕ ಪರಿವಾರ ಸಮೇತ ನಾಥನ ಸಕುಚಬ ಆಯ ಆಯ ಸುದೇತ. ಸ್ವಾಮಿ, ತಾವು ನೀವು ಬೆ- ಪಾದ ಬೆಳೆಸಿದ ಭೂಮಿ, ವನ, ಮಾರ್ಗ, ಬೆಟ್ಟಗಳು ಧನ್ಯ. ಆ ವನಗಳಲ್ಲಿ ಸಂಚರಿಸುವ ಪಶುಪಕ್ಷಿಗಳು ಕೂಡ ಧನ್ಯ ಜೀವಿಗಳು. ಏಕೆಂದರೆ ನಿಮ್ಮ ದರ್ಶನದಿಂದ ಅವರ ಜನ್ಮವು ಸಫಲವಾಗಿದೆ. ಕಣ್ಣಿಗೆ ಹಬ್ಬದಂತಿರುವ ನಿಮ್ಮನ್ನು ದರ್ಶಿಸಿದ ನಾವೆಲ್ಲರೂ, ನಮ್ಮ ಕುಟುಂಬಿಗಳೂ ಕೂಡ ಧನ್ಯರು. ತಾವು ತುಂಬಾ ಒಳ್ಳೆಯ ಸ್ಥಾನವನ್ನು ನೋಡಿ ನೆಲೆಸಿದ್ದೀರಿ. ಇಲ್ಲಿ ಎಲ್ಲ ಋತುಗಳಲ್ಲಿಯೂ ನೀವು ಸುಖವಾಗಿ ಇರಿ. ನಾವೆಲ್ಲರೂ ಎಲ್ಲ ಪ್ರಕಾರದ ಆನೆ, ಸಿಂಹ, ಹಾವು, ಹುಲಿ ಇವುಗಳಿಂದ ನಿಮ್ಮನ್ನು ರಕ್ಷಿಸಿ ತಮಗೆ ಸೇವೆ ಸಲ್ಲಿಸುತ್ತೇವೆ. ಒಡೆಯರೇ, ಈ ನಿಬಿಡವಾದ ಕಾಡಿನ ಬೆಟ್ಟ ಗುಡ್ಡಗಳು, ಗುಹೆಗಳು, ಕಣಿವೆಗಳು ಒಂದೂ ಬಿಡದೆ ಎಲ್ಲವೂ ನಮಗೆ ಚಿರಪರಿಚಿತವಾದವುಗಳು. ನಾವು ಅಲ್ಲಲ್ಲಿ ತಮ್ಮನ್ನು ಬೇಟೆಗೆ ಕರೆದುಕೊಂಡು ಹೋಗುತ್ತೇವೆ. ಕೆರೆ, ಕಟ್ಟೆ, ಜಲಪಾತಗಳು ಮೊದಲಾದ ನಿರ್ದಾಣ ಅಂದರೆ ಜಲಾಶಯಗಳನ್ನು ನಿಮಗೆ ತೋರಿಸುತ್ತೇವೆ. ನಾವು ಪರಿವಾರ ಸಹಿತ ನಿಮ್ಮ ಸೇವಕರು. ಪ್ರಭುಗಳೇ, ನಮಗೆ ಅಪ್ಪಣೆ ಕೊಡಲು ಸಂಕೋಚ ಪಡಬಾರದು. ವೇದ ಬಚನ ಮುನಿ ಮನ ಆಗಮತೆ ಪ್ರಭು ಕರುಣಾ ಐನಾ ಬಚನ ಕಿರಾತನ ಕೇ ಸುನತ ಜಿಮಿ ಪಿತು ಪಾಲಕ ಬೈನಾ. ವೇದ ವಚನಗಳಿಗೂ ಮುನಿಗಳ ಮನಸ್ಸಿಗೂ ಅಗಮ್ಯನಾದ ಕರುಣಾನಿಧಿಯಾದ ಪ್ರಭು ರಾಮಚಂದ್ರನು ಆ ಬಿಲ್ಲರ ಮಾತುಗಳನ್ನು ತಂದೆಯು ಮಕ್ಕಳ ಮಾತನ್ನು ಆಲಿಸುವಂತೆ ಪ್ರೇಮದಿಂದ ಆಲಿಸಿದನು. ರಾಮ ಹಿ ಕೇವಲ ಪ್ರೇಮ ಪಿಯಾರ ಜಾನಿ ಲೇವು ಜೋ ಜಾನ ನಿಹಾರ. ರಾಮ ಸಕಲ ಬನ ಚರತ ಬತೋಷೆ ಕಹಿ ಮೃದು ಬಚನ ಪ್ರೇಮ ಪರಿಪೋಷೆ ಬಿದಾಕಿಯೇ ಸಿರನಾಯಿ ಮಸದಾಯೇ ಪ್ರಭು ಗುಣ ಕಹತ ಸುನತ ಘರ ಆಯೆ ಯಹಿ ವಿಧಿ ಸಿಯ ಸಮೇತ ದುವು ಭಾಯಿ ಬಸಹಿ ಬಿಪಿನ ಸುರ ಮುನಿ ಸುಖದಾಯಿ ಜಬತೆ ಆಯೆ ರಹೇ ರಘುನಾಯಕು ತಬತೆ ಭಯವು ಬನು ಮಂಗಲದಾಯಕು ಭೂಲಗಿ ಫಲಗಿ ಬಿಟಪ ಬಿಧಿನಾನ ಮಂಜು ಬಲಿತ ಬರಬೀಲಿ ಬಿತಾನ ಸುರತರು ಸರಿಸ ಸುಭಾಯ ಸುಹಾಯೆ ಮನಹು ಬಿಬುಧ ಬನ ಪರಿಹರಿ ಆಯೆ ಗುಂಜ ಮಂಜುತರ ಮಧುಕರ ಶ್ರೇಣಿ ತ್ರಿವಿಧ ಬಯಾರಿ ಬಹಯಿ ಸುಖ ದೇನಿ. ಶ್ರೀರಾಮನು ಭಕ್ತವತ್ಸಲನು. ಅವನು ಭಕ್ತರಿಂದ ಪ್ರೇಮವನ್ನೇ ಬಯಸುತ್ತಾನೆ. ಇದನ್ನು ತಿಳಿದವರೇ ನಿಜವಾಗಿ ಅರಿತವರು. ಆಗ ಶ್ರೀರಾಮಚಂದ್ರನು ವನವಾಸಿಗಳಾದ ಕೋಲ ಬಿಲ್ಲರನ್ನು ಪ್ರೇಮಪೂರ್ವಕ ವಚನಗಳಿಂದ ಸಂತೃಪ್ತಗೊಳಿಸಿ ಬೀಳ್ಕೊಟ್ಟನು. ಅವರೆಲ್ಲರೂ ಶ್ರೀರಾಮನಿಗೆ ತಲೆಬಾಗಿ ಅವನ ಗುಣಗಳನ್ನು ಕೊಂಡಾಡುತ್ತಾ ಮನೆಗಳಿಗೆ ಮರಳಿದರು. ಈ ವಿಧವಾಗಿ ದೇವತೆಗಳಿಗೆ ಮುನಿಗಳಿಗೆ ಸುಖವನ್ನು ಕೊಡುವ ಸೋದರರಿಬ್ಬರು ಸೀತಾದೇವಿಯೊಂದಿಗೆ ಆ ವನದಲ್ಲಿ ವಾಸಿಸತೊಡಗಿದರು. ಅಂದಿನಿಂದ ಆ ವನವೆಲ್ಲವೂ ಮಂಗಳಪ್ರದವಾಯಿತು, ಮಂಗಳದ ಅಂಗಳವಾಯಿತು. ವಿಧ ವಿಧವಾದ ಗಿಡ ಮರಗಳಲ್ಲಿ ಹೂ ಹಣ್ಣುಗಳು ಬಿಟ್ಟವು. ಅವುಗಳಲ್ಲಿ ಹಬ್ಬಿದ ಬಳ್ಳಿಗಳು ಚಪ್ಪರದಂತೆ ಕಾಣುತ್ತಿದ್ದವು. ಅವು ಕಲ್ಪವೃಕ್ಷದಂತೆ ಸಹಜ ಸುಂದರವಾಗಿ ದೇವಕಾನನವನ್ನು ತೊರೆದು ತೊರೆದು ಬಂದವುಗಳಂತೆ ಇದ್ದವು. ಮಧುಕರ ಶ್ರೇಣಿಯು ಮಂದ್ರ ಮಧುರ ಗುಂಜಾರವ ಮಾಡುತ್ತಿದ್ದವು. ಸುಖಕರವಾದ ಶೀತಲ ಮಂದ ಸುಗಂಧಿತ ಗಾಳಿಯು ಬೀಸುತ್ತಿತ್ತು. ನೀಲಕಂಠ ಕಲಕಂಠ ಸುಖಚಾತಕ ಚಕ್ರ ಚಕೋರ ಭಾಂತಿ ಭಾಂತಿ ಬೋಲಗಿ ಬಿಹಗ ಶ್ರವಣ ಸುಖದ ಚಿತಚೋರ. ನವಿಲು, ಕೋಗಿಲೆ, ಗಿಳಿ, ಜಾತಕ, ಚಕ್ರವಾಕ, ಚಕೋರವೇ ಮೊದಲಾದ ವಿವಿಧ ಪಕ್ಷಿಗಳು ಚಿತ್ತಾಕರ್ಷಕವಾಗಿ ಶ್ರವಣ ಸುಭಗವಾಗಿ ಒಲಿಯುತ್ತಿದ್ದವು. ಕರಿಕೆ ಹರಿ ಕಪಿ ಕೋಲ ಕುರಂಗ ಬಿಗತ ಬೈರ ಬಿಚರಹಿ ಸಬ ಸಂಗ ಫಿರತ ಅಹೇರ ರಾಮ ಛಬಿ ದೇಖಿ ಹೋಹಿ ಮುದಿತ ಮೃಗ ಬೃಂದ ಬಿಸೇಷಿ ಬಿಬುಧ ಬಿಪಿನ ಜಹಲಗಿ ಜಗಮಾಹಿ ದೇಖಿ ರಾಮ ಬನು ಸಕಲ ಸಿಹಾಹಿ ಸುರಸರಿ ಸರಸಯಿ ದಿನಕರ ಕನ್ಯಾ ಮೇಕಲ ಸುತಾ ಗೋದಾವರಿ ಧನ್ಯ ಸಬಸರ ಸಿಂಧು ನದೀ ನದನಾನ ಮಂದಾಕಿನಿ ಕರ ಕರಹಿ ಬಖಾನ ಉದಯ ಅಸ್ತಗಿರಿ ಅರು ಕೈಲಾಸು ಮಂದರ ಮೇರು ಸಕಲ ಸುರಬಾಸು ಶೈಲ ಹಿಮಾಚಲ ಅಧಿಕ ಜೇತೆ ಚಿತ್ರಕೂಟ ಜಸುಗಾವಹಿತೇ ತೇ ಬಿಂಧಿ ಮುದಿತ ಮನ ಸುಕುನ ಸಮಾಯಿ ಶ್ರಮ ಬಿನು ವಿಪುಲ ಬಡಾಯಿ.
ಪಾಯಿ. ಆನೆಗಳು, ಸಿಂಹಗಳು, ಕೋತಿಗಳು, ಕಾಡು ಹಂದಿಗಳು, ಜಿಂಕೆಗಳು ಮೊದಲಾದ ಪ್ರಾಣಿಗಳು ತಮ್ಮ ಜನ್ಮಜಾತ ವೈರವನ್ನು ಮರೆತು ಒತ್ತಟ್ಟಿಗೆ ವಿಹರಿಸುತ್ತಿದ್ದವು. ವನದಲ್ಲಿ ತಿರುಗಾಡುತ್ತಿದ್ದ ಶ್ರೀರಾಮನ ಸೌಂದರ್ಯವನ್ನು ಕಂಡು ಪ್ರಾಣಿಗಳೆಲ್ಲವೂ ಆನಂದಿತರಾಗುತ್ತಿದ್ದವು. ವಿಶ್ವದಲ್ಲಿರುವ ದೇವಕಾರಣಗಳೆಲ್ಲವೂ ಶ್ರೀರಾಮನು ನೆಲೆಸಿದ ವನಗಳನ್ನು ನೋಡಿ ವನವನ್ನು ನೋಡಿ ಹೊಗಳುತ್ತಿದ್ದವು. ಗಂಗೆ, ಸೂರ್ಯಪುತ್ರಿ, ಯಮುನೆ, ಸರಸ್ವತಿ, ನರ್ಮದೆ, ಗೋದಾವರಿ ಮೊದಲಾದ ಪುಣ್ಯ ನದಿಗಳು, ಸಮಸ್ತ ಸರೋವರಗಳು, ಸಮುದ್ರ, ನದಿ ನದಗಳು ಮಂದಾಕಿನಿಯನ್ನು ಹೊಗಳುತ್ತವೆ. ಉದಯಾಚಲ, ಅಸ್ತಾಚಲ, ಕೈಲಾಸ, ಮಂದರಾಚಲ, ಸುಮೇರುವೆ ಮೊದಲಾದವುಗಳು ದೇವತೆಗಳ ನಿವಾಸ ಸ್ಥಾನಗಳು ಹಾಗೂ ಹಿಮಾಲಯವೇ ಆದಿ ಪರ್ವತಗಳು ರಾಮ ನಿವಾಸವಾದ ಚಿತ್ರಕೂಟದ ಯಶಸ್ಸನ್ನು ಕೊಂಡಾಡುತ್ತವೆ. ವಿಂಧ್ಯಾಚಲದ ಹರ್ಷವಂತೂ ಹಿಡಿಸಲೊಲ್ಲದು, ಏಕೆಂದರೆ ಅದು ಯಾವ ಕಷ್ಟವೂ ಪಡದೆ ಈ ಹಿರಿಮೆಯನ್ನು ಪಡೆಯಿತು. ಏಕೆಂದರೆ ಚಿತ್ರಕೂಟವು ಅದೇ ವಿಂಧ್ಯ ಪರ್ವತದ ಸಾಲಿನಲ್ಲಿಯೇ ಬರುತ್ತದೆ. ಚಿತ್ರಕೂಟಕ್ಕೆ ಬಿಹಗ ಮೃಗಬೇಲಿ ಬಿಟಪತೃಣ ಜಾತಿ ಪುಣ್ಯ ಪುಂಜ ಸಬ ಧನ್ಯ ಅಸ ಕಹಿ ದೇವ ದಿನರಾತಿ. ಚಿತ್ರಕೂಟದಲ್ಲಿರುವ ಪಶು ಪಕ್ಷಿಗಳು, ಗಿಡ ಮೃಗಗಳು, ಬಳ್ಳಿಗಳು, ತೃಣಾಂಕುರಗಳು ಇವೆಲ್ಲವೂ ಪುಣ್ಯಪುಂಜಗಳು, ಧನ್ಯರು ಎಂದು ದೇವತೆಗಳು ಹಗಲಿರುಳು ಕೊಂಡಾಡಿದರು. ನಯನವಂತ ರಘುಬರಹಿ ಬಿಲೋಕಿ ಪಾಯಿ ಜನಮ ಫಲ ಹೋಗಿ ಬಿಸೋಕಿ ಪರಸಿ ಚರಣ ರಜ ಅಚರ ಸುಖಾರಿ ಭಯೇ ಪರಮ ಪದಕ್ಕೆ ಅಧಿಕಾರಿ ಸೋಬನು ಸೈಲು ಸುಭಾಯ ಸುಹಾವನ ಮಂಗಲಮಯ ಅತಿ ಪಾವನ ಪಾವನ ಮಹಿಮಾ ಕಹಿಯ ಕವನಿ ವಿಧಿತಾಸು ಸುಖ ಸಾಗರ ಜಹಕೀನ್ಹ ನಿವಾಸು ಪಯ ಪಯೋಧಿತ ಜಿ ಆವ ಅವಧ ಬಿಹಾಯಿ ಜಹಸಿಯ ಲಖನು ರಾಮು ರಹೆ ಆಯಿ ಕಹಿ ನ ಸಕಹಿ ಸುಷಮಾ ಜಸಿ ಕಾನನ ಜೌ ಸತಕಹ ಸಕೌ ಹಿ ಸಹಸಾನನ ಸೋಮೈ ಬರನಿ ಕಹೌ ವಿಧಿ ಕೇಹಿ ಡಾಬರ ಕಮಠಕಿ ಮಂದರ ಲೇಹಿ ಸೇವಹಿ ಲಖನು ಕರಮ ಮನ ಬಾನಿ ಜಾಯಿನ ಸೀಲು ಸನೇಹು ಬಖಾನಿ. ಕಣ್ಣಿದ್ದ ಜೀವಿಗಳೆಲ್ಲ ಶ್ರೀರಾಮಚಂದ್ರನನ್ನು ನೋಡಿ ಜನ್ಮ ಸಾಫಲ್ಯವನ್ನು ಹೊಂದಿ ಶೋಕರಹಿತವಾದವು. ಅಚರ ಅಂದರೆ ಜಡವಾದ ಪರ್ವತ, ವೃಕ್ಷ, ಭೂಮಿ, ನದಿ ಮೊದಲಾದವುಗಳು ಭಗವಂತನ ಚರಣ ರಜದ ಸ್ಪರ್ಶ ಪಡೆದು ಸುಖಿಗಳಾಗುತ್ತಿದ್ದವು.
ಈ ವಿಧವಾಗಿ ಚರಾಚರಗಳೆಲ್ಲವೂ ಪರಮ ಪದಕ್ಕೆ ಪಾತ್ರವಾಯಿತು. ಆ ವನ ಪರ್ವತಗಳು ಸಹಜವಾಗಿಯೇ ಸುಂದರವಾಗಿದ್ದು ಮಂಗಳಪ್ರದವಾಗಿದ್ದವು. ಪವಿತ್ರ ವಸ್ತುಗಳನ್ನು ಪವಿತ್ರಗೊಳಿಸುವಂತಹ ಸುಖಸಾಗರನಾದ ಶ್ರೀರಾಮನು ನೆಲೆಸಿದ ಬಳಿಕವಂತೂ ಆ ಪ್ರದೇಶದ ಮಹಿಮೆಯನ್ನು ಹೇಗೆ ಕೊಂಡಾಡಬಹುದು? ಲೋಕ ಕಲ್ಯಾಣಾರ್ಥವಾಗಿ ಕ್ಷೀರ ಸಮುದ್ರವನ್ನು ತೊರೆದು ಅಯೋಧ್ಯೆಯನ್ನೂ ಕೂಡ ತೊರೆದು ಶ್ರೀರಾಮನು ಸೀತಾ ಲಕ್ಷ್ಮಣರೊಂದಿಗೆ ವಾಸವಾಗಿದ್ದ ಆ ವನ ಶೋಭಾ ವೈಭವವನ್ನು ಸಾವಿರ ಮುಖವುಳ್ಳ ಲಕ್ಷ ಮಂದಿ ಆದಿಶೇಷರು ಬಣ್ಣಿಸಲಾರರು. ಹೀಗಿರುವಾಗ ನಾನೆಂತೂ ವರ್ಣಿಸಬಲ್ಲೆನು? ಕ್ಷುದ್ರ ಕೊಳದಲ್ಲಿ ಇರುವ ಆಮೆಯು ಮಂದರಾಚಲವನ್ನು ಎತ್ತಬಲ್ಲುದೇ? ಲಕ್ಷ್ಮಣನು ಮನೋವಾಕ್ಕಾಯ ಕರ್ಮಗಳಿಂದ ಶ್ರೀರಾಮನ ಸೇವೆ ಮಾಡುತ್ತಾನೆ. ಆತನ ಶೀಲ ಸ್ನೇಹಗಳು ವರ್ಣನೆಗೆ ನಿಲುಕುವಂತಹುದಲ್ಲ. ಚಿನ್ನು ಚಿನ್ನು ಲಖಿಸಿಯ ರಾಮ ಪದ ಜಾನಿ ಆಪು ಪರನೇಹು ಕರತನ ಸಪನೇಹು ಲಖನು ಚಿತ ಬಂಧು ಮಾತು ಪಿತುಗೇಹು. ಸೀತಾರಾಮರ ಪಾದಗಳನ್ನು ಕ್ಷಣ ಕ್ಷಣಕ್ಕೂ ದರ್ಶಿಸುತ್ತಾ ತನ್ನ ಮೇಲೆ ಅವರಿಗಿರುವ ವಾತ್ಸಲ್ಯವನ್ನು ಮನಗಂಡು ಲಕ್ಷ್ಮಣನು ಕನಸಿನಲ್ಲಿಯೂ ತನ್ನ ಸೋದರರನ್ನು, ತಂದೆ ತಾಯಿಯರನ್ನು, ಬಂಧುಗಳನ್ನು ನೆನಪು ಮಾಡಿಕೊಳ್ಳುವುದಿಲ್ಲ. ರಾಮ ಸಂಗಸಿಯ ರಹತೆ ಸುಖಾರಿ ಪುರ ಪರಿಜನ ಗೃಹ ಸುರತಿ ಬಿಹಸಾರಿ ಚಿನ್ನು ಚಿನ್ನು ಪಿಯ ಬಿಧು ಬದನು ನಿಹಾರಿ ಪ್ರಮುದಿತ ಮನಹು ಚಕೂರ ಕುಮಾರಿ ನಾಹ ನೇಹು ನಿತ ಬಢತ ಬಿಲೋಕಿ ಹರ್ಷಿತ ರಹತಿ ದಿವಸ ಜಿಮಿ ಕೋಕಿ ಸಿಯಮನು ರಾಮ ಚರಣ ಅನುರಾಗ ಅವಧ ಸಹಸ ಸಮಬನು ಪ್ರಿಯಲಾಗ ಪರನ ಕುಟಿ ಪ್ರಿಯ ಪ್ರಿಯತಮ ಸಂಗ ಪ್ರಿಯ ಪರಿವಾರು ಕುರಂಗ ಬಿಹಂಗ ಸಾಸು ಸಸುರ ಸಮ ಮುನಿತಿಯ ಮುನಿಬರ ಅಸನು ಅಮಿ ಸಮ ಕಂದ ಮೂಲ ಫರ ನಾಥ ಸಾಥ ಸಾಂತರಿ ಸುಹಾಯೇ ಮಯನ ಸಯನ ಸಯ ಸಮ ಸುಖದಾಯಿ ಲೋಕ ಪಹೋಹಿ ಬಿಲೋಕತ ಜಾಸು ತೆಹಿಕಿ ಮೋಹಿ ಸಕ ವಿಷಯ ಬಿಲಾಸು. ಶ್ರೀರಾಮಚಂದ್ರನೊಡನೆ ಸೀತಾದೇವಿಯು ಅಯೋಧ್ಯೆಯನ್ನು, ಕುಟುಂಬಿಗಳನ್ನು, ಮನೆಯನ್ನು ಮರೆತು ತುಂಬಾ ಸುಖಿಯಾಗಿದ್ದಳು. ಪ್ರತಿ ಕ್ಷಣವೂ ಆಕೆಯು ಚಕೋರ ಆಕೆಯು ಚಕೋರವು ಚಂದ್ರನನ್ನು ನೋಡುವಂತೆ ತನ್ನ ಪತಿಯನ್ನು ನೋಡುತ್ತಾ ಆನಂದಿಸುತ್ತಿದ್ದಳು. ತನ್ನ ಮೇಲೆ ಪತಿಯ ಪ್ರೇಮವೂ ಕೂಡ ಪ್ರತಿದಿನವೂ ಹೆಚ್ಚುತ್ತಿರುವುದನ್ನು ಕಂಡು ಆಕೆಯು ಹಗಲಿನ ಚಕ್ರವಾಕದಂತೆ ಹಿಗ್ಗುತ್ತಿದ್ದಳು. ಸೀತೆಯ ಮನಸ್ಸು ರಾಮಚರಣದಲ್ಲಿ ಅನುರಕ್ತವಾಗಿತ್ತು. ಆದ್ದರಿಂದ ಅವಳಿಗೆ ಆ ವನವು ಸಾವಿರಾರು ಅಯೋಧ್ಯೆಗಳಂತೆ ಪ್ರಿಯವಾಗಿತ್ತು.
ಪ್ರಿಯತಮನೊಂದಿಗಿರುವಾಗ ಆಕೆಗೆ ಪರ್ಣಕುಟಿಯು ಪ್ರಿಯವಾಗಿಯೇ ಕಾಣುತ್ತದೆ. ಮೃಗ ಪಕ್ಷಿಗಳು ಪ್ರಿಯ ಕುಟುಂಬಿಗಳಂತೆ ಕಾಣುತ್ತಿದ್ದವು. ಮುನಿಪತ್ನಿಯರು ಅತ್ತೆಯವರಂತೆ, ಶ್ರೇಷ್ಠ ಮುನಿಗಳು ಮಾನವರಂತೆ ಮಾನವರಂತೆ ಇದ್ದವು. ಕಂದ ಮೂಲ ಫಲಗಳ ಆಹಾರವು ಆಕೆಗೆ ಅಮೃತ ತುಲ್ಯವಾಗಿತ್ತು. ತನ್ನ ಸ್ವಾಮಿಯೊಂದಿಗೆ ಮಲಗುತ್ತಿದ್ದ ಹುಲ್ಲಿನ ಚಾಪೆಯು ನೂರಾರು ಮನ್ಮಥರ ಶಯ್ಯೆಯಂತೆ ಸುಖದಾಯಕವಾಗಿತ್ತು. ಸಕಲ ಸಂಪತ್ ವೈಭವಗಳಿಗೆ ಕಾರಣಳಾದಂತಹ ಲಕ್ಷ್ಮೀದೇವಿಯು ಅಂದರೆ ಸೀತಾದೇವಿಯು ದೃಷ್ಟಿ ಮಾತ್ರದಿಂದ ಸಾಮಾನ್ಯ ಜೀವಿಗಳು ಲೋಕಪಾಲರಾಗುವುದಾದರೆ ಅವಳನ್ನು ಈ ಭೋಗ ವಿಲಾಸ ವಸ್ತುಗಳು ಆಕರ್ಷಿಸುವವೆ. ಸುಮಿರತ ರಾಮ ಹಿತ ಜಹಿ ಜನತೃಣ ಸಮಯ ವಿಷಯ ಬಿಲಾಸು ರಾಮ ಪ್ರಿಯ ಜಗ ಜನನಿ ಸಿಯ ಕಚುನ ಆಚರಜುತಾಸು. ಶ್ರೀರಾಮಚಂದ್ರನ ಸ್ಮರಣ ಮಾತ್ರದಿಂದಲೇ ಭಕ್ತ ಜನರು ಎಲ್ಲ ಭೋಗ ವಿಲಾಸಗಳನ್ನು ತೃಣಪ್ರಾಯದಂತೆ ತ್ಯಜಿಸುವಾಗ ಆ ಶ್ರೀರಾಮನ ಪ್ರಿಯ ಪತ್ನಿಯು ಜಗಜ್ಜನನಿಯೂ ಆದ ಸೀತಾದೇವಿಯು ಭೋಗ ವಿಲಾಸಗಳನ್ನು ತ್ಯಾಗ ಮಾಡುವುದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ. ಸಿಯ ಲಖನ ಜೆಹಿ ವಿಧಿ ಸುಕುಲಹಿ ಸೋಯಿ ರಘುನಾಥ ಕರಹಿ ಸೋಯಿ ಕಹಿ ಕಹಿ ಪುರಾತನ ಕಥಾ ಕಹಾನಿ ಸುನಹಿ ಲಖನು ಸಿಯ ಅತಿ ಸುಖುಮಾನಿ ಜಬ ಜಬ ರಾಮ ಅವಧ ಸುಧಿ ಕರಹಿ ತಬ ತಬ ಭಾರಿ ಬಿಲೋಚನ ಭರಹಿ ಸುಮಿರಿ ಮಾತು ಪಿತು ಪರಿಜನ ಭಾಯಿ ಭರತ ಸನೇಹು ಸೀಲು ಸೇವಕಾಯಿ ಕೃಪಾ ಸಿಂಧು ಪ್ರಭು ಹೋಹಿ ದುಖಾರಿ ಧೀರಜು ಧರಹಿ ಕುಸುಮಯಿ ಬಿಚಾರಿ ಲಖಿಸಿಯ ಲಖನು ಬಿಕಲ ಹೊಯಿ ಜಾಹಿ ಜಿಮಿ ಪುರುಷಹಿ ಅನುಸರ ಪರಿಚಾಹಿ ಪ್ರಿಯಾ ಬಂಧು ಗತಿ ಲಖಿ ರಘುನಂದನು ಧೀರ ಕೃಪಾಲ ಭಗತ ಉರ ಚಂದನು ಲಘೆ ಕಹನ ಕಚ್ಚು ಕಥಾ ಪುನೀತ ಸುನಿ ಸುಖುಲಹಿ ಲಖನು ಅರು ಸೀತಾ. ಶ್ರೀರಾಮನು ನಿರಂತರವಾಗಿ ಸೀತಾ ಲಕ್ಷ್ಮಣರಿಗೆ ಸಂತೋಷ ಉಂಟಾಗುವಂತಹ ಕೆಲಸಗಳನ್ನೇ ಮಾಡುತ್ತಿದ್ದನು. ಅಂತಹ ಮಾತುಗಳನ್ನೇ ಆಡುತ್ತಿದ್ದನು. ಭಗವಂತನು ಪ್ರಾಚೀನ ಕಥೆಗಳನ್ನು ಹೇಳುತ್ತಿದ್ದನು ಹಾಗೂ ಲಕ್ಷ್ಮಣ ಸೀತಾದೇವಿಯು ಅತ್ಯಂತ ಹರ್ಷದಿಂದ ಆಲಿಸುತ್ತಿದ್ದರು. ಅಯೋಧ್ಯೆಯನ್ನು ನೆನೆಸಿಕೊಂಡು ನೆನೆದುಕೊಂಡಾಗಲೆಲ್ಲ ಅವನ ಕಣ್ಣುಗಳು ತುಂಬಿ ಬರುತ್ತಿದ್ದವು. ತಂದೆ, ತಾಯಂದಿರು, ತಮ್ಮಂದಿರು, ಪರಿಜನರು ಹಾಗೂ ಭರತನ ಸ್ನೇಹ, ಸೌಶಲ್ಯ, ಸೇವಾಭಾವಗಳನ್ನು ನೆನೆದಾಗ ಕೃಪಾ ಸಮುದ್ರನಾದ ಪ್ರಭುವು ದುಃಖಿತನಾಗುತ್ತಿದ್ದನು. ಆದರೆ ಅದಕ್ಕೆ ತಕ್ಕ ಸಮಯವಲ್ಲವೆಂದು ಬಗೆದು ಧೈರ್ಯ ತಾಳುತ್ತಿದ್ದನು. ಶ್ರೀರಾಮನ ದುಃಖವನ್ನು ಕಂಡು ಸೀತಾ ಲಕ್ಷ್ಮಣರು ವ್ಯಾಕುಲರಾಗುತ್ತಿದ್ದರು. ಮನುಷ್ಯನ ನೆರಳೂ ಆತನಂತೆಯೇ ವರ್ತಿಸುತ್ತದೆಯಲ್ಲವೇ?
ಆಗ ಧೀರನು ಕೃಪಾಳುವು ಭಕ್ತರ ಹೃದಯಗಳನ್ನು ತಂಪಾಗಿಸುವ ಚಂದನದಂತಿರುವ ರಘುಕುಲವನ್ನು ಆನಂದಗೊಳಿಸುವ ಶ್ರೀರಾಮಚಂದ್ರನು ಪ್ರಿಯ ಪತ್ನಿ ಹಾಗೂ ತಮ್ಮ ಲಕ್ಷ್ಮಣ ಇವರ ಸ್ಥಿತಿಯನ್ನು ಕಂಡು ಇವರನ್ನು ಸಂತೈಸಲು ಕೆಲವು ಪುನೀತ ಕಥೆಗಳನ್ನು ಹೇಳುತ್ತಿದ್ದನು. ಅದನ್ನು ಕೇಳಿದ ಸೀತಾ ಲಕ್ಷ್ಮಣರು ಸುಖಿಗಳಾಗುತ್ತಿದ್ದರು. ರಾಮ ಲಖನ ಸೀತಾ ಸಹಿತ ಸೋಹತ ಪರನ ನಿಕೇತ ಜಿಮಿ ಬಾಸವ ಬಸ ಅಮರಪುರ ಸಚಿ ಜಯಂತ ಸಮೇತ. ಅಮರಾವತಿಯಲ್ಲಿ ಇಂದ್ರನು ತನ್ನ ಭಾರ್ಯೆ ಶಚೀದೇವಿ ಕುಮಾರನಾದ ಜಯಂತರೊಂದಿಗೆ ಶೋಭಿಸುವಂತೆ ಶ್ರೀರಾಮನು ಆ ಪರ್ಣಕುಟಿಯಲ್ಲಿ ಸೀತಾ ಲಕ್ಷ್ಮಣರೊಂದಿಗೆ ಶೋಭಿತನಾಗುತ್ತಿದ್ದಾನೆ. ಜೋಗವಹಿ ಪ್ರಭು ಸಿಯ ಲಖನಹಿ ಕೈಸೆ ಪಲಕ ಬಿಲೋಚನ ಗೋಲಕ ಜೈಸೆ ಸೇವಹಿ ಲಖನ ಸೀಯ ರಘುಬೀರಹಿ ಧಿಮಿ ಅಬಿಬೇಕಿ ಪುರುಷ ಶರೀರಹಿ ಯಹಿ ವಿಧಿ ಪ್ರಭು ಬನಸು ಬಸಹಿ ಸುಖಾರಿ ಖಗ ಮೃಗ ಸುರ ತಾಪ ಸಹಿತ ಕಾರಿ ಕಹೇವು ರಾಮ ಬನಗವನು ಸುಹಾವ ಸುನಹು ಸುಮಂತ್ರ ಅವಧ ಜಿಮಿ ಆವಾ. ಕಣ್ಣು ರೆಪ್ಪೆಗಳು ಕಣ್ಣುಗಳನ್ನು ಕಾಪಾಡುವಂತೆ ಶ್ರೀರಾಮನು ಸೀತಾ ಲಕ್ಷ್ಮಣರನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದನು. ಸಾಮಾನ್ಯ ಮನುಷ್ಯನು ತನ್ನ ಶರೀರದ ಸೇವೆ ಮಾಡುವಂತೆ ಲಕ್ಷ್ಮಣನು ಸೀತಾರಾಮರ ಸೇವೆಯನ್ನು ನಿರಂತರವಾಗಿ ಮಾಡುತ್ತಿದ್ದನು. ಈ ವಿಧವಾಗಿ ಪಕ್ಷಿಗಳಿಗೂ ಮೃಗಗಳಿಗೂ ದೇವತೆಗಳಿಗೂ ಮುನಿಗಳಿಗೂ ಹಿತಕಾರಿಯಾದ ಶ್ರೀರಾಮಚಂದ್ರ ಪ್ರಭುವು ವನದಲ್ಲಿ ಸುಖವಾಗಿ ವಾಸಿಸುತ್ತಿದ್ದನು. ತುಳಸಿದಾಸರು ಹೇಳುತ್ತಾರೆ, ನಾನು ಇಷ್ಟರವರೆಗೆ ಮನೋಹರವಾದ ರಾಮ ವನಗಮನದ ಅಂದರೆ ಶ್ರೀರಾಮನು ಕಾಡಿಗೆ ಹೋದ ಕಥೆಯನ್ನು ಹೇಳಿದನು. ಇನ್ನು ಸುಮಂತ್ರನು ಅಯೋಧ್ಯೆಗೆ ಹೋದ ಕಥೆಯನ್ನು ಕೇಳಿರಿ. ಅಂದರೆ ಇಲ್ಲಿಯವರೆಗೆ ಶ್ರೀರಾಮಚಂದ್ರನು ವಾ ಕಾಡಿಗೆ ಬಂದು ಗಂಗಾ ನದಿಯನ್ನು ದಾಟಿ ಭರದ್ವಾಜರ ಆಶ್ರಮಕ್ಕೆ ಬಂದು ಅಲ್ಲಿಂದ ಮುಂದುವರೆದು ಹಳ್ಳಿ ಕಾಡುಗಳಲ್ಲಿರುವಂತಹ ಜನರನ್ನು ಸಂದರ್ಶಿಸುತ್ತಾ ವಾಲ್ಮೀಕಿಗಳ ಆಶ್ರಮಕ್ಕೆ ಬಂದು ಮುಂದೆ ಅವರ ಆದೇಶದಂತೆ ಚಿತ್ರಕೂಟದಲ್ಲಿ ನೆಲೆ ನಿಂತು ತನ್ನ ತಮ್ಮನಾದ ಲಕ್ಷ್ಮಣ ಪತ್ನಿಯಾದ ಸೀತೆಯೊಂದಿಗೆ ಆ ಕಾಡಿನ ನಡುವಿನಲ್ಲಿ ಆಗಾಗ ಅಯೋಧ್ಯೆಯನ್ನು ನೆನೆಸಿಕೊಂಡು ನೆನಪಾಗುತ್ತಿದ್ದರೂ ಕೂಡ ಅದೆಲ್ಲವನ್ನು ತಡೆದುಕೊಂಡು ಆನಂದದಿಂದಲೇ ಆ ಮೂವರು ಬದುಕುತ್ತಿದ್ದರು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.